ಸರ್ ನಮಸ್ಕಾರ ಸರ್. ಸರ್ ನಾವು M H K status world Kannada ಅಂತ ಯೂಟ್ಯೂಬ್ ಚಾನೆಲ್ ಅವರು.
ಹಾ ನಮಸ್ತೆ ಸರ್. ನಮಸ್ತೆ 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 ಸರ್. ಒಂದು ಸಾವಿರ ಪುಸ್ತಕ ಮಳಿಗೆ ಅಂದ್ರೆ ಒಂದ್ ಎರಡು ವರ್ಷದಲ್ಲಿ ಬರೀ ನೂರಕ್ಕೆ ನೂರು book house ಗೆ ಬಂದಿದೆ.
Sir, R S World Book Store ಅಂತ ಅಂದ್ರೆ ಇವರು ಕಾಂಪಿಟೇಟಿವ್ ಎಕ್ಸಾಮ್ ಕೂಡ K S K I S ಎಲ್ಲ ಬುಕ್ ಮಾಡ್ತಾ ಇದ್ದಾರೆ.
ಹಾಂ ಸರ್.
ಮತ್ತೆ ನಾವೆಲ್ಸ್ ಎಲ್ಲ ಬುಕ್ ಎಲ್ಲ ಸೇಲ್ ಮಾಡ್ತಾ ಇದ್ದಾರೆ.
ಎಲ್ಲಾ ತರಹ ಬುಕ್ಗಳು ಸಿಗ್ತಾ ಇದೆ.
ನನ್ನ ಹೆಸರು ರವೀಂದ್ರ ಅಂತ.
ಹಾಂ
ನಾವು ಬೀದರಿಂದ ಬಂದಿದ್ದೀವಿ ಇಲ್ಲಿಗೆ ಬೆಂಗಳೂರಿಗೆ.
ನಮಸ್ಕಾರ ಬೆಂಗಳೂರಿಗೆ. ಅರೆ ರೇ, pustaka mela ಮುಗೀತು, ಡಿಸ್ಕೌಂಟ್ನಲ್ಲಿ books ಎಲ್ಲಿ ತಗೊಳ್ಳೋದು, ಒಳ್ಳೆ ಅವಕಾಶ ಮಿಸ್ ಆಯ್ತಲ್ಲ, ಈಗೇನು ಮಾಡೋದು ಅಂತ ಅಂದ್ಕೊಳ್ತಾ ಇದ್ದೀರಾ? Don't worry, ನಾನಿದ್ದೀನಿ. pustaka mela ಮುಗಿದರೇನಂತೆ, ನಿಮಗೆ ಬುಕ್ಸ್ಗಳ ಮೇಲೆ ಡಿಸ್ಕೌಂಟ್ ಬೇಕೇ? ಹಾಗಾದರೆ ಇಂದೇ ಭೇಟಿ ನೀಡಿ ನಮ್ಮ ರವೀಂದ್ರ ಅವರ ವಿಜಯನಗರದ ಮಾರೇನಹಳ್ಳಿಯ ಆರ್ಚ್ ಹತ್ತಿರದ R S world book ಹೌಸ್ಗೆ. ಓದುವ ಆಸಕ್ತಿ ಹೊಂದಿ ಬದುಕಿನ ಶಿಖರಕ್ಕೇರಲು ಬಯಸುವ ಬಡ ಮತ್ತು ಯುವ ಪೀಳಿಗೆಗೆ ಉಪಯುಕ್ತವಾಗಲು ಇವರು ಎಲ್ಲ ಪುಸ್ತಕಗಳ ಮೇಲೂ ಡಿಸ್ಕೌಂಟ್ ಕೊಡಲು ಮುಂದಾಗಿದ್ದಾರೆ. ಇವರ book house ನಲ್ಲಿ ಎಲ್ಲ ತರಹದ ಸ್ಪರ್ಧಾತ್ಮಕ ಪುಸ್ತಕಗಳು ದೊರೆಯಲಿವೆ. ಅದರಲ್ಲೂ ನಮ್ಮ ಕನ್ನಡದ ಹೆಮ್ಮೆಯ ಶಾಂತಪ್ಪ ಕುರುಬರ್ ಅವರು ಬರೆದಿರುವ ನೀವು ಕೆ ಎ ಎಸ್ ಅಧಿಕಾರಿಯಾಗಬೇಕೇ, ನವೀನ್ ಚಂದರ್ ಅವರ ಕೆ ಎ ಎಸ್ ಮುಖ್ಯ ಪರೀಕ್ಷೆ ಹಾಗೂ ಕೆ ಎಂ ಸುರೇಶ್ ಅವರ ಸಾಮಾನ್ಯ ಅಧ್ಯಯನ, ಹೀಗೆ ಎಲ್ಲ ರೀತಿಯ ಪುಸ್ತಕಗಳು ದೊರೆಯಲಿವೆ. ಆಧ್ಯಾತ್ಮಿಕ ಒಲವು ಹೊಂದಿದವರಿಗೆ ಭಗವದ್ಗೀತೆ, ಸೋತ ಮನಸ್ಸಿಗೆ ಚೈತನ್ಯ ನೀಡಲು ರನ್ನರಾಜರ ಸೋತವನ ಸಾವಿರ ಕಥೆಗಳು, ಪ್ರೇಮಿಗಳ ಅಂತರಾಳ ಅರಿತಂತೆ ಇರುವ ರವಿ ಬೆಳಗೆರೆ ಅವರ ಹೇಳಿ ಹೋಗು ಕಾರಣ, ಇನ್ನಿತರ ಕತೆ ಕಾದಂಬರಿಗಳು ಇಲ್ಲಿ ದೊರೆಯಲಿವೆ.
R S World Book Store ಅಂತ ಅಂದ್ರೆ ಇವರು ಕಾಂಪಿಟೇಟಿವ್ ಎಕ್ಸಾಮ್ ಕೂಡ K S K I S ಎಲ್ಲ ಬುಕ್ ಮಾಡ್ತಾ ಇದ್ದಾರೆ.
ಹಾಂ ಸರ್.
ಮತ್ತೆ ನಾವೆಲ್ಸ್ ಎಲ್ಲ ಬುಕ್ ಎಲ್ಲ ಸೇಲ್ ಮಾಡ್ತಾ ಇದ್ದಾರೆ. ಅದು R S World Book Store ಅಂದ್ರೆ ಬೀದರಿಂದ ಬಂದು ಇಲ್ಲಿ ಮಾಡ್ತಾ ಇದ್ದಾರೆ, ಪುಸ್ತಕ ಮೇಳಕ್ಕೆ ಬಂದಿದ್ದಾರೆ ಅಂದ್ರೆ ಅದೊಂದು ಅಚೀವ್ಮೆಂಟ್. ಪಾಪ ಅವರು ಹಳ್ಳಿಯಿಂದ ಬಂದು ಆರ್ನೂರು ಕಿಲೋಮೀಟರ್ ಇಂದ ಬಂದು ಮಾಡ್ತಾ ಇದ್ದಾರೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ Vidhan soudha ಸುತ್ತಮುತ್ತ ಬುಕ್ ಸ್ಟೋರ್ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಸರ್ಕಾರಕ್ಕೆ ಹಾಗೂ ಯು ಟಿ ಖಾದರ್ಗೆ ನಾವು ತುಂಬಾ ಧನ್ಯವಾದ ತಿಳಿಸ್ಬೇಕು.
ಎಲ್ಲಾ ತರಹ ಬುಕ್ಗಳು ಸಿಗ್ತಾ ಇದೆ. ಫ್ಯಾಮಿಲಿ ಸಮೇತ ಬಂದ್ಬಿಟ್ಟು ಎಲ್ಲರೂ ಇಲ್ಲಿ ಎಲ್ಲಾ ಮಕ್ಕಳನ್ನು ಕರ್ಕೊಂಡ್ ಬಂದು ಎಲ್ಲಾ ತರಹದ ಬುಕ್ಗಳನ್ನ ತೋರಿಸಿ ಕೊಡ್ಸಿದ್ರೆ ಅವ್ರಿಗೂ ಒಂಥರ ಒಳ್ಳೇದಾಗ್ತದೆ. ಎಲ್ಲಾ ತರ ಬುಕ್ಗಳಿದೆ ಮತ್ತೆ ಕಮ್ಮಿಗಿದೆ. ಎಲ್ಲಾನು ಕೂಡ ನಮಗೆ ತಿಳಿಸ್ಕೊಟ್ಬಿಟ್ಟು ಬುಕ್ಗಳನ್ನ ಮಾರ್ತಾ ಇದ್ದಾರೆ.
ಹಾ ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು?
ನನ್ನ ಹೆಸರು ರವೀಂದ್ರ ಅಂತ.
ಹಾಂ
ನಾವು ಬೀದರಿಂದ ಬಂದಿದ್ದೀವಿ ಇಲ್ಲಿಗೆ ಬೆಂಗಳೂರಿಗೆ.
ಹಾಂ
ನಮ್ದು R S world book house ಅಂತ.
ಹಾಂ.
ನಮ್ದು ಬೀದರಲ್ಲೂ book house ಇದೆ, ಮತ್ತೆ ಬೆಂಗ್ ಬೀದರಲ್ಲಿ ಒಂದು ಬ್ರಾಂಚ್ ಇದೆ.
ಬೀದರಲ್ಲಿ ಒಂದು ಬ್ರಾಂಚ್ ಇದೆ, ಬೆಂಗಳೂರಲ್ಲಿ ಬ್ರಾಂಚ್ ಇದೆಯಾ ನಿಮ್ಮದು?
ಬೆಂಗಳೂರಲ್ಲಿ ವಿಜಯನಗರ್ನಲ್ಲಿ ಮಾರೇನಹಳ್ಳಿ ಆರ್ಚ್ ಹತ್ರ ಒಂದು ಬ್ರಾಂಚ್ ಇದೆ ನಮ್ದು.
Bengaluru Vijayanagara Marenahalli arch.
ಆ Bengaluru Vijayanagar Marenahalli arch.
Okay sir.
ಮತ್ತೆ ಬಿ ಹಾ ನಾವು ಪೂರ ಟೆನ್ ಪರ್ಸೆಂಟ್ ಇಂದ up to forty percent discount ಕೊಡ್ತೀವಿ.
ಅಂದರೆ ಡಿಸ್ಕೌಂಟ್ ಏನಾದ್ರು ಸಿಗುತ್ತಾ ನಿಮ್ಮಲ್ಲಿ?
ಅದ್ರ ಜೊತೆಗೆ ನಾವು ಕ್ಯಾಶ್ ಆನ್ ಡೆಲಿವರಿ ಕಾರಣ ಭಾರತ ದೇಶದಂತ ಕ್ಯಾಶ್ ಆನ್ ಡೆಲಿವರಿ ಕಳಿಸ್ತೀವಿ. ಮತ್ತೆ ಡಿಸ್ಕೌಂಟ್ ರೀತಿಯಿಂದ ಡಿಸ್ಕೌಂಟ್ ರೀತಿ ಮಾಡಿ ಕ್ಯಾಶ್ ಆನ್ ಡೆಲಿವರಿ ಕಳಿಸ್ತೀವಿ.